ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಳ್ಳಿ. ಮಾಜಿ ಶಾಸಕರಾದ ಎಚ್ ಪಿ ರಾಜೇಶ್ ರವರ ವಿರುದ್ಧ ಹಾಲಿ ಶಾಸಕರಾದ ಬಿ ದೇವೇಂದ್ರಪ್ಪರವರು ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದರೆ ನಮ್ಮ ಚಾನಲ್ನಲ್ಲಿ ಮೂಡಿಬಂದಿರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ರಾಜೇಶ್ ಅಣ್ಣವರು ಹದಿಮೂರನೇ ತಾರೀಕು ಬುಧವಾರ ದಿನ ಸುದ್ದಿಗೋಷ್ಠಿಯನ್ನ ಮಾಡ್ತಾರೆ. ಅದು ನನ್ನ ಗಮನಕ್ಕೆ ಬಂದಿದೆ. ಕಳೆದ ಎರಡು ವರ್ಷ ಪೂರ್ಣಗೊಂಡು ಕೆಲವು ತಿಂಗಳು ಕಳೆದಿದೆ. ನನ್ನ ಶಾಸಕನಾಗಿ ನನ್ನ ಪರಿಮಿತಿ ಬರ್ತಕ್ಕಂಥ ಕೆಲಸಗಳನ್ನು ನಾನು ಮಾಡ್ಕೊಂಡು ಹೋಗ್ತೀನಿ. ಆದರೂ ಅವರು ವಿನಾಕಾರಣ ಒಬ್ಬ ಮಾಜಿ ಶಾಸಕರಾಗಿ ಅಭಿವೃದ್ಧಿ ವಿಚಾರಕ್ಕೆ ಆಡಳಿತ ನಡೆಸುವಂಥ ಸರ್ಕಾರವನ್ನು, ಶಾಸಕರನ್ನ ಪ್ರಶ್ನಿಸೋದು, ಎಚ್ಚರಿಸೋದು ಸ್ವಾಗತಾರ್ಹ. ಆದರೆ ಎಲ್ಲಿ ಸಹ ಖಾಸಗಿ ಕುಟುಂಬದ ಮಾತುಗಳನ್ನು ಆಡೋದಕ್ಕೆ ಎಲ್ಲಿ ಸಹ ಅವಕಾಶ ಸಂವಿಧಾನದಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇಲ್ಲ. ಆದರೆ ಅವರು ಮಾತಾಡಿರೋಂಥದ್ದು ನನ್ನ ಹತ್ರ ದಾಖಲೆ ಇದೆ. ನಾನು ಎಲ್ಲಿಂದ ಪಡ್ಕೊಂಡೆ ಅಂತ ಹೇಳಿದರೆ ಮಾಧ್ಯಮ ಮುಖಾಂತರ, ಮಾಧ್ಯಮದ ಮುಂದೆ ಮಾತಾಡಿರೋ ಮಾತು. ಹಾಗಾಗಿ ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಂಥ ವಿಚಾರವಾಗಿ ನಾನು ಅನೇಕ ಬಾರಿ ಬಹಿರಂಗವಾಗಿ ಅದನ್ನು ಖಂಡಿಸಿದ್ದೀನಿ. ಹಾಗಾಗಿ ನಾನು ಎಂದೂ ಸಹ ಅವರಿಗೆ ವೈಯಕ್ತಿಕವಾಗಿ ನಾನು ಮಾತಾಡಿಲ್ಲ, ಮಾತಾಡೋದೂ ಇಲ್ಲ. ನನ್ನ ವೈಯಕ್ತಿಕ ವಿಚಾರಕ್ಕೆ ಬಂದಿರೋದಕ್ಕೋಸ್ಕರ ನಾನು ಮಾತಾಡಿರೋ ಸತ್ಯ. ಮೂರು ಜನ ಮಾಜಿ ಶಾಸಕರಿದ್ದಾರೆ.
ಗುರುಸಿದ್ದನಗೌಡರಿದ್ದಾರೆ, ಎಸ್ ವಿ ರಾಮಚಂದ್ರಪ್ಪನವರಿದ್ದಾರೆ. ಅವರು ತುಂಬಿದ ಕೊಡ. ಇಂಗ್ಲೀಷ್ನಲ್ಲಿ ಒಂದು ಪ್ರವರ್ಬ್ಸ್ ಇದೆ, "Empty vessels make most sound" ಅಂತ. ನಾನು ಎಚ್ ಪಿ ರಾಜೇಶ್ ಅಣ್ಣವ್ರಿಗೆ ಕೇಳಕ್ ಬಯಸ್ತೀನಿ, ಕೆಲವೊಂದು ವಿಷಯನ ನಮ್ಮ ಜೀವನಕ್ಕೆ ಒಳ್ಳೆಯದಾಗದಿದ್ರೆ ಅವ್ರು ಯಾರೇ ಆಗಿರಲಿ, ನಮ್ಮ ಶತ್ರು ಆಗಿರಲಿ, ಅಂಥದನ್ನು ಕಲ್ತ್ಕೊಳ್ಳೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಹಾಗಾಗಿ ಆ ತುಂಬಿದ ಕೊಡಗಳ ರೀತಿಯಲ್ಲಿ ಇರ್ತಕ್ಕಂಥ ರಾಮಚಂದ್ರಣ್ಣನ್ನು ಗುರುಸಿದ್ದನ್ನು ಗೌಡ್ರನ್ನು ನೋಡಿ ಕಲ್ತ್ಕೋಬೇಕು. ಅವ್ರು ಕಲ್ತ್ಕೊಂಡ್ರೆ ನನಗೇನು ಲಾಭ ಇಲ್ಲ, ಅವ್ರು ಕಲ್ತ್ಕೊಳ್ಳದಿದ್ರೇನು ನನಗೇನು ಲಾಸ್ ಇಲ್ಲ. ಅವರವರ ವ್ಯಕ್ತಿತ್ವ ನಿರ್ಮಾಣ ಮಾಡೋದಕ್ಕೆ, ನಿರ್ಮಾಣ ಮಾಡಿಕೊಳ್ಳೋದಕ್ಕೆ ಸಹಕಾರಿಯಾಗ್ತದೆ. ಅವರು ಒಂದು ಕೆಲವು ಮಾಹಿತಿಗಳನ್ನು ಕೇಳಿದ್ದಾರೆ, ಕೊಡಬೇಕು, ಕೇಳಬೇಕಾದ ಕರ್ತವ್ಯ ಅವ್ರದ್ದು, ಕೊಡಬೇಕಾದ ಜವಾಬ್ದಾರಿ ನಮ್ಮದು. ಅಲ್ಲಿ ಅವ್ರು ಕೇಳ್ತಾರೆ, ಶ್ವೇತಪತ್ರ ಹೊರಡಿಸ್ಬೇಕು ಅಂತ ಹೇಳಿ. ಇವೆಲ್ಲ ಮಾಧ್ಯಮ ಮಿತ್ರರದ್ರಿ, ತಿಳಿದವರಿದ್ರಿ. ನಾನು ಮೊನ್ನೆ ಸೆಷನ್ನಲ್ಲಿ ಇದ್ದ ಕೇಳಿದೆ, ಆ ಬುಧವಾರ ಹದಿಮೂರನೇ ತಾರೀಕು ಸೆಷನ್ನಲ್ಲಿ ನಾನು ಇದ್ದಂಥ ಸಂದರ್ಭದಲ್ಲಿ ಜಗಳೂರಿನಲ್ಲಿ ಈ ರೀತಿ ನನ್ನ ಕ್ಷೇತ್ರದಲ್ಲಿ ಮಾಜಿ ಶಾಸಕರೊಬ್ಬರು ಪತ್ರಿಕಾಗೋಷ್ಠಿ ಮುಖಾಂತರ ಶ್ವೇತಪತ್ರವನ್ನು ಕೊಡಬೇಕು, ಅಭಿವೃದ್ಧಿ ಅಥವಾ ಅನುದಾನ ಮಂಜೂರಾಗ ಕೆಲಸದ ವಿಚಾರವಾಗಿ ಅಂತ. ಅಲ್ಲಿ ನನಗೆ ಹೇಳಿದ್ರು ಅವರು, ರೇ ಎಮ್ ಎಲ್ ಎ ಶ್ವೇತಪತ್ರ ಎಲ್ಲಿದೆ? ಎಮ್ ಎಲ್ ಎರು ಅದೇನಾದರೂ ಕೊಡೋದಿದ್ರೆ ನಿಮಗೆ ಎಷ್ಟು ಅನುದಾನ ಬಂದಿದೆ, ಯಾವ ಇಲಾಖೆಯಿಂದ ಬಂದಿದೆ, ಯಾವಾಗ ಮಂಜೂರಾಗಿದೆ, ಈ ರೀತಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಡ್ಬೋದು, ಯಾವ ಇಲಾಖೆಯಿಂದ ಆಗಿದೆ, ಈ ರೀತಿ ಶ್ವೇತಪತ್ರ ಯಾವಾಗ ಕೊಡ್ತಾರೆ, ಯಾತಕ್ಕೆ ಕೊಡ್ತಾರೆ, ಶ್ವೇತಪತ್ರ ಅಂದ್ರೆ ಏನು, ಅಂತಂದು ನನಗೆ ಮಾಹಿತಿ ಬಂತು. ಹಾಗಾಗಿ ಇಲ್ಲ, ಶ್ವೇತಪತ್ರ ಬೇಕೇ ಅಂತ ಹೇಳಿದ್ರ ಅರ್ಥ, ಅದರ ಉದ್ದೇಶ, ಅದನ್ನು ಯಾರು ಯಾವಾಗ ಉಪಯೋಗಿಸ್ತಾರೆ ಅನ್ನೋಂಥದ್ದು ಅವರು ನನಗಿನ್ನ ಹೆಚ್ಚಿನ ಮಾಹಿತಿ ಕೇಳಕ್ಕೆ ಬಯಸ್ತಾ ಇದ್ದೀನಿ ರಾಜೇಶ್ ಅಣ್ಣ. ಹಾಗಾಗಿ ನನಗೆ ಪದೇ ಪದೇ ಅವರು ಒಂದು ಪ್ರಶ್ನೆ ಹಾಕ್ತಾರೆ, ಇವರು ಲಾಟ್ರಿ ಎಮ್ ಎಲ್ ಎ ಅಂತ. ಎಮ್ ಎಲ್ ಎಗಳು ಎಷ್ಟು ರೀತಿಯಾಗಿ ಆಯ್ಕೆ ಆಗ್ತಾರಂತ ನನಗೆ ಗೊತ್ತಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಂದೇ ರೀತಿಯಾಗಿ ಯಾರು ಎಷ್ಟು ಜನ ಕಣದಲ್ಲಿರ್ತಾರೆ, ಎಷ್ಟು ಸ್ಪರ್ಧಾಳುಗಳು ಇರ್ತಾರೆ, ಎಲ್ಲರಿಗಿಂತ ಅತಿ ಹೆಚ್ಚು ಒಂದು ಮತ ಯಾರು ಪಡೆದಿರ್ತಾರೋ ಅವರು ವಿಜಯಶಾಲಿ ಅಂತ ಹೇಳಿ ಚುನಾವಣೆ ಅಧಿಕಾರಿಗಳು ಗೆದ್ದಂತರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಡೋದನ್ನು ನಾನು ನೋಡಿದ್ದೀನಿ, ತಿಳ್ಕೊಂಡಿದ್ದೀನಿ. ನೀವೆಲ್ಲರೂ ಸಹ ಹಾಗೆ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಹಾಗಾಗಿ ಅವ್ರು ಕೇಳ್ತಾರೆ, ಇವರು ಲಾಟ್ರಿ ಮುಖಾಂತರ ಆಗಿರೋರ ಎಮ್ ಎಲ್ ಎ ಅಂತೇಳಿ. ನಾವು ಸುಮಾರು ಹತ್ತು ಜನ ಹನ್ನೊಂದು ಜನ ಏನೋ ಸ್ಪರ್ಧೆ ಮಾಡಿದ್ವಿ ಅನ್ನಂಗೆ ಕಾಣ್ತದೆ. ಎಲ್ಲರೂ ಈಕ್ವಲ್ ಆಗಿದ್ವ ಮಿಸ್ಟರ್ ರಾಜೇಶ್ ಅಣ್ಣ? ಲಾಟ್ರಿ ಏನಾರು ಎತ್ತಿದ್ರ ಮಿಸ್ಟರ್ ರಾಜೇಶ್ ಅಣ್ಣ? ಇಲ್ಲ ರಾಜೇಶ್ ಅಣ್ಣವರೇ, ನಾನು ಎಂಟು ನೂರ ಐವತ್ತ ಏಳಕ್ಕಿಂತ ಹೆಚ್ಚಿನ ಮತವನ್ನು ಪಡೆದು, ಇಂಥ ಎಲ್ಲ ಅಧಿಕ ಮತವನ್ನು ಪಡೆದು ನಾನು ಆಯ್ಕೆಯಾಗಿದ್ದೀನಿ. ಹಾಗಾಗಿ ನನಗೆ ಕೆಂಗಲ್ ಹನುಮಂತರಾಯರು ಕಟ್ಟಿಸಿದಂಥ ವಿಧಾನ ಸೌಧದಲ್ಲಿ ಕಾಂಗ್ರೆಸ್ಸಿನ ಶಾಸಕನಾಗಿ.